ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ತಗೊಳ್ಳಕ್ಕೆ ಬಂದಿದ್ದಾರೆ. ಅವರು ಈಗಾಗಲೇ ರೈತರ ಕಷ್ಟವನ್ನ ಕಳೆದ ಹದಿನೈದು ದಿನಗಳಿಂದ ಗಮನಿಸ್ತಾ ಇದ್ದಾರೆ. ಜೊತೆಗೆ ಅವರು ಎರಡು ಮೂರು ಮೀಟಿಂಗ್ಗಳನ್ನು ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ರೈತರ ಕಷ್ಟದ ಬಗ್ಗೆ ನಾನು ಕರೆಯಂಗಿಲ್ಲ. ಆದ್ರೆ ಅವರು ಇಡೀ ಬೆಳೆ ನಷ್ಟ ಆದಾಗ ಸತ್ಯಂಗಡಿಗೆ ಹೋಗಿರ್ತಕ್ಕಂಥದ್ದು, ನಾರಾಯಣಪುರಕ್ಕೆ ಹೋಗಿರ್ತಕ್ಕಂಥದ್ದು, ಕೊಂಗಣಿಗೆ ಹೋಗಿರ್ತಕ್ಕಂಥ ವಾಸ್ತವಿಕ ಪರಿಸ್ಥಿತಿಯನ್ನು ಪರಿಗಣಿಸಿ ಸರ್ಕಾರಕ್ಕೆ ವರದಿ ಕೊಟ್ಟಿರ್ತಕ್ಕಂಥ ಒಬ್ಬ ಜಿಲ್ಲಾಧಿಕಾರಿ. ಎಲ್ಲ ಟ್ಯಾಕ್ಸಿಗಳ ಜನಕ್ಕೆ ವಿನಂತಿ ಮಾಡ್ತೀವಿ ಹೊರತಾಗಿ ನಾವು ಯಾವುದೇ ಅಹಿತಕರ ಘಟನೆ ಮಾಡಂಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ವಿಶ್ವಾಸ ಕೂಡ ಅವರಿಗೆ ನಾವು ತಂದಿದ್ದೀವಿ. ಅದರಲ್ಲಿ ಅವರು ಕೂಡ ನೀವು ಮಾಡುವ ಮಾಡಿ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಬಂದೋಬಸ್ತ್ ಮಾಡಿ ನಮ್ಮ ಪರಿಸ್ಥಿತಿ ಈಗಾಗಲೇ ಸರ್ಕಾರ ಗಮನ ತಂದಾರೆ. ಸಿದ್ದರಾಮಯ್ಯ ಅವರು ಕೂಡ ಚರ್ಚೆ ಮಾಡಿ ಜೊತೆಗೆ ಸರ್ಕಾರ ಮಧ್ಯದಲ್ಲಿರ್ತಕ್ಕಂಥ ಪರಿಸ್ಥಿತಿ ಈಗಾಗಲೇ ಕೇವಲ ಒಬ್ಬ ಅಧಿಕಾರಿ ಪಾಪ ಅವರು ಅವ್ರ ಕೈಗಿಲ್ಲ. ಆ ನೀ ನೀರು ಇರತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಇರ್ತಕ್ಕಂಥ ಇಪ್ಪತ್ತೆರಡು ಟಿ ಎಂ ಸಿ ನೀರನ್ನ ಲೆಕ್ಕಪತ್ರ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕಿದೆ. ಇಪ್ಪತ್ತೆರಡುವರೆ ಟಿ ಎಂ ಸಿ ನೀರಿನಲ್ಲಿ ಹದಿನಾರು ಟಿ ಎಂ ಸಿ ಮಾತ್ರ ನೀರು ಕೊಡಕ್ಕೆ ಅದು ಗುಲ್ಬರ್ಗ ಬರ್ತದೆ, ರಾಯಚೂರು ಬರ್ತದೆ ಮತ್ತು ಯಾದಗಿರಿ ಜಿಲ್ಲೆಗೆ ಬರ್ತದೆ. ಆ ನೀರು ಕೊಟ್ಟ ಮ್ಯಾಕ ಉಳಿತಕ್ಕಂಥ ನೀರನ್ನು ಕೂಡ ಆವಿ ಆಗ್ತದೆ ಅಂತ ಹೇಳಿ ನಾಲ್ಕು ಟಿ ಎಂ ಸಿ ಇದ್ದಾರೆ. ಅದು ಆವಿಯಾಗಿ ನಾಲ್ಕು ಟಿ ಎಂ ಸಿ ಹೋಗಕ್ಕೆ ಸಾಧ್ಯ ಇಲ್ಲ. ಒಂದು ಒಂದೂವರೆ ಟಿ ಎಂ ಸಿ ಆವಿ ಆಗ್ತದೆ. ಅದಕ್ಕೆ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಕಷ್ಟದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಡಿ ಸಿ ಅವರ ಅಥವಾ ರೀಜನಲ್ ಕಮಿಷನರ್ ಅವರಿಗೆ ಗಮನಕ್ಕೆ ತಂದು ನಮಗೆ ರಕ್ಷಣೆ ಮಾಡಬೇಕಂತಕ್ಕಂಥ ಉದ್ದೇಶದಿಂದ ಬಂದ್ ಮಾಡಿ ಹೊರತಾಗಿ ಯಾವುದೇ ಜುಲೈ ಮೂವತ್ತರವರೆಗೆ ನೀರು ಇಟ್ಕೊಂಡಿದ್ದಾರೆ ಅವರು. ಜುಲೈ ಮೂವತ್ತಂತಂದ್ರೆ ಮೇ ಇಪ್ಪತ್ತೈದರೊಳಗಡೆ ದೊಡ್ಡ ರೀತಿಯಲ್ಲಿ ಮಳೆ ಬರ್ತದೆ, ಗೊತ್ತಿರಬೇಕು. ಆಣೆಕಲ್ಲು ಬರ್ತಕ್ಕಂಥ ಮಳೆ ಈಗಾಗಲೇ ಆಂಧ್ರದಲ್ಲಿ ಆಗಿದೆ. ಇವತ್ತು ಕೂಡ ನೈಸರ್ಗಿಕ ಮೋಡ ಇದೆ. ಜೊತೆಗೆ ಮುಂದಿನ ಮೂರು ನಾಲ್ಕು ತಿಂಗಳು ನೀರು ಬೇಕಂತ ಹೇಳಿ ಇಟ್ಕೊಂಡಂತ ನೀತಿ ಅದು ಮೇ ತಿಂಗಳ ನೀರು ಬಿಟ್ಟು ಹಾಳು ಮಾಡಬಾರ್ದಲ್ಲ. ಇವತ್ತು ರಕ್ಷಣೆ ಕೊಟ್ಟು ಕನಿಷ್ಠ ಎಂಟು ದಿವಸ ಹತ್ತು ದಿವಸ ನೀರು ಕೊಟ್ಟು ಆ ಬೆಳೆ ರಕ್ಷಣೆ ಆದ್ರೆ ಎಕರೆಗೆ ನಲವತ್ತು ಚೀಲ ಭತ್ತ ಬರ್ತದೆ, ಐವತ್ತು ಚೀಲ ಭತ್ತ ಬರ್ತದೆ. ಒಂದು ಚೀಲ ಹದಿನೆಂಟು ನೂರು ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ಒಂದು ಚೀಲಕ್ಕ ಬರ್ತಕ್ಕಂಥದ್ದು ಒಂದು ಎಕರೆಗೆ. ಅಂದ್ರೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಇರ್ತಕ್ಕಂಥ ಭತ್ತಕ್ಕೆ ಮತ್ತು ಆ ಸಜ್ಜಿಗೆ ಸಂಘಕ್ಕೆ ನುಕ್ಸಾನ ಆಗ್ತದೆ, ಸಾವಿರಾರು ಕೋಟಿ ರೂಪಾಯಿ ಬೆಳೆ ಹಾಳಾಗ್ತದೆ. ಇಡೀ ಜಿಲ್ಲೆಗೆ ದೊಡ್ಡ ರೀತಿಯಲ್ಲಿ ಆರ್ಥಿಕ ಮುಗ್ಗಟ್ಟಾಗ್ತದೆ, ಸಾಲಗಾರ ಆಗ್ತಾರೆ. ಅಂತ ನೀತಿನ ರಕ್ಷಣೆ ಮಾಡಕ್ಕೆ ಇವತ್ತು ನೀರು ಬಿಡಬೇಕಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು ಬಂದಿರತಕ್ಕಂಥ ಉದ್ದೇಶ ಆಗಿದೆ.
ಒತ್ತಾಯಿಸಿ ಯಾದಗಿರಿ ಜಿಲ್ಲಾ ಕೇಂದ್ರ ಬಂದ್ ಚಳವಳಿಯ ಮೂಲ ಆಗ್ರಹಿಸುತ್ತೇವೆ. ಈಗಾಗಲೇ ತಮ್ಮ ಗಮನಕ್ಕೆ ಬಂದಿರುವಂತೆ ನಾರಾಯಣಪುರ ಎಡದಂಡೆ ಕಾಲುವೆಯ ವ್ಯಾಪ್ತಿಯಲ್ಲಿ ಯಾದಗಿರಿ ಜಿಲ್ಲೆಯ ಹುಣಸಗಿ, ಸುರಪುರ, ಶಾಪೂರು, ವಡಗೇರಾ ತಾಲೂಕಿನ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಎಕರೆಯಲ್ಲಿ ಬೆಳೆದು ನಿಂತಿರುವ ಶೇಂಗಾ, ಸಜ್ಜಿ, ಜೋಳ, ಭತ್ತ ಇತ್ಯಾದಿ ಬೆಳೆಗಳು ಕೇವಲ ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ಕೈಗೆ ಬರುತ್ತವೆ.
ಸರ ಹಲೋ ಹಾಂ ರೀ. ಇಲ್ಲ, ಡೀಟೇಲ್ ಹಾಕು ಅಂತ ಹೇಳ್ರಿ, ಅವಾಗ ಡೀಟೇಲ್ ಕೇಳ್ತಾನವ. ಇಲ್ಲ, ನಾ ಹಿಂಗೆ ಹಾಕ್ತೀನಿ, ಡೀಟೇಲ್ ಹಾಕ್ರಿ ಅಂತಾನ ಸರ್.
ಈಗ ಭತ್ತ ಕಟಾವು ಹಂತದಲ್ಲಿ ನೀರು ಅತ್ಯವಶ್ಯಕವಾಗಿದೆ.
ಹಾಕಿದ್ರೆ ಇಮಿಡಿಯೇಟ್ ಮಾಡ್ಕೊಡ್ತಾನೆ.
ನೀರು ಸಿಗದೆ ಹೋದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಳೆಗಳು ಕಣ್ಣು ಮುಂದೆ ನಷ್ಟ ಹೊಂದಿರುತ್ತದೆ.
ಇಲ್ಲ ರೀ, ಪೇಮೆಂಟ್ ಮಾಡಿಂದ ರೀಬ್ಯಾಕ್ ಹಾಕ್ತಾರೆ ನೋಡ್ರಿ.
ರೈತರು ಸಾಲ ಸೂಲ ಮಾಡಿಕೊಂಡು ಪ್ರತಿ ಎಕರೆಗೆ ಮೂವತ್ತೈದು ಸಾವಿರದ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ.
ಸುರೇಶಣ್ಣ ಕೇಳ್ರಿ ಅಂದ್ರ
ಇನ್ನೇನು ಒಂದೇ ತಿಂಗಳಲ್ಲಿ ಕೈಗೆ ಹಣ ಬರುತ್ತದೆ ಎಂಬ ಕನಸು ಪಾಲಾಗುತ್ತದೆ.
ಹಾಕ್ರಿ ಹಾಕ್ತಾರೆ ಇಲ್ಲ ರೀ.
ಈ ಹಿನ್ನೆಲೆಯಲ್ಲಿ ತಾವು ಕೂಡಲೇ ರೈತರ ವಾಸ್ತವಿಕ ಪರಿಸ್ಥಿತಿಯನ್ನು ಗಂಭೀರವಾಗಿ ಪರಿಗಣಿಸಿ ಕುಡಿಯುವುದಕ್ಕೆ ಅವ- ಅವಕ- ಅವಶ್ಯವಿರುವಷ್ಟು ನೀರನ್ನು ಉಳಿಸಿಕೊಂಡು ಜಿಂದಾಲ್ ಕಂಪನಿಗೆ ಕೊಡುವ ನೀರನ್ನು ಬಂದ್ ಮಾಡಿ. ಅದೇ ಇಂಡಿ ಬ್ರಾಂಚ್ ಐಬಿಎಸ್ ಈಗಾಗಲೇ ಹತ್ತಿ, ಜೋಳ, ಮೆಣಸಿನಕಾಯಿ, ತೊಗರಿ ಇತ್ಯಾದಿ ಬೆಳೆಗಳ ಎಂಬತ್ತು ಪರ್ಸೆಂಟ್ ರಷ್ಟು ಕೈಗೆ ಬಂದಿದೆ. ಅಲ್ಲಿ ಕೂಡ ಕಟಾವು ನೀಟಿಗೆ ನೀರು ಬಳಸಿಕೊಂಡು ಯಾವ ಭಾಗದಲ್ಲಿ ಅವಶ್ಯವಿದೆ ಎಂಬುದನ್ನು ಕೃಷಿ ಮತ್ತು ನೀರಾವರಿ ಅಧಿಕಾರಿಗಳ ವರದಿ ಸಲ್ಲಿಸಿರುತ್ತಾರೆ. ತಾವು ರೈತರ ಪರವಾದ ಕಾಳಜಿ ಇರುವ ಮುಖ್ಯಮಂತ್ರಿಯಾಗಿದ್ದೀರಿ. ಕೂಡಲೇ ಆಲ್ಮಟ್ಟಿ ಡ್ಯಾಂನಲ್ಲಿರುವ ನೀರನ್ನು ಮತ್ತು ಕೊನ್ನ ಡ್ಯಾಮಿನಿಂದ ನೀರನ್ನು ಬಿಡಿಸಿ ದೇಶಕ್ಕೆ ಅನ್ನ ಹಾಕುವ ರೈತರನ್ನು ರಕ್ಷಣೆ ಮಾಡಬೇಕೆಂದು ಒತ್ತಾಯಿಸಿ ಪ್ರಜಾಪ್ರಭುತ್ವದ ಹಕ್ಕಾಗಿರುವ ಬಂದ್ ಚಳವಳಿಯಂತಹ ಹೋರಾಟದ ಮುಖಾಂತರ ಇಂದು ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಯಾದಗಿರಿ ಜಿಲ್ಲಾ ಬಂದಿನ ಮುಖಾಂತರ ಆಗ್ರಹಿಸುತ್ತೇವೆ.
ಈಗ ಆ- ಇದು ಮೇಡಮ್ ಅವರೇ, ಸ್ವಲ್ಪ ಸೈಡ್ ನಿಂದ್ರಿ, ಕೈ ಕೈ ಬಿಡ್ರಿ, ಕೈ ಬಿಡ್ರಿ.
ಓ ಮೇಡಮ್, ಕೈ ಹಿಡಿಬೇಡ್ರಿ, ಕೈ ಹಿಡಿಬೇಡ್ರಿ ಅಷ್ಟೇ.
ಈಗ
ಸ್ವಲ್ಪ ಕೈ ಸ್ವಲ್ಪ ಮುಂದೆ ಕೈ ಮುಂದೆ ತಗೋರಿ.
ಕೈ ಹಿಡಿಬೇಡ್ರಿ, ಕೈ ಹಿಡಿಬೇಡ್ರಿ ಎಲ್ಲ.
ಜಿಲ್ಲಾ ಕೇಂದ್ರದಲ್ಲಿ ಸರ್ವ ಸಂಘಟನೆಗಳ ಹೋರಾಟ ಸಮಿತಿ ಯಾದಗಿರಿಯವರು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಬೆಳೆಗಳ ಪರಿಸ್ಥಿತಿಯ ಬಗ್ಗೆ ಅವರು ಎಲ್ಲಾನು ಸಹ ಅಪ್ಡೇಟ್ ಮಾಡಿ ಮತ್ತು ಜಿಲ್ಲಾಡಳಿತದಿಂದ ಆಗುತ್ತಿರುವ ಕ್ರಮಗಳ ಬಗ್ಗೆನೂ ಸಹ ಅವರು ಒಂದ್ಸತಿ ಈ ಆ, ಈ ಆ, ಹೋರಾಟದ ಮುಖಾಂತರ ಎಲ್ಲರಿಗೂ ಸಹ ಅದನ್ನು ವ್ಯಕ್ತಪಡಿಸಿದ್ದಾರೆ. ಆ- ಅದರಂತೆ ನಾವು ಸಹ ಜಿಲ್ಲಾಡಳಿತನೂ ಸಹ ನಮ್ಮ ಯಾದಗಿರಿ ಜಿಲ್ಲೆಯ ರೈತ ಬಾಂಧವ್ಯರ ಪರವಾಗಿ ಈಗಾಗಲೇ ಹದಿನಾರು ಮಾರ್ಚ್ ಮತ್ತು ಇಪ್ಪತ್ತು ಮಾರ್ಚ್ಗೆ I C C committee meeting ಏನು ನಡೆದಿದೆ, ಆವಾಗ ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಾರಾಯಣಪುರ ಡ್ಯಾಮ್ ಅದರ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಎಲ್ಲ ಬೆಳೆಗಳ ಸ್ಥಿತಿಗತಿಯನ್ನು ಸಹ ನಾವು ಅಪ್ಡೇಟ್ ಮಾಡಿದ್ದೀವಿ. ಮತ್ತು ನಮ್ಮ ಬೆಳೆಗಳ ಸ್ಥಿತಿಯಲ್ಲಿ ಏನಂದ್ರೆ, ಈಗ ಕ್ರಿಟಿಕಲ್ ಇರಿಗೇಷನ್ ಪೀರಿಯಡ್ ಅಲ್ಲಿ ಇರುವುದರಿಂದ ನಮಗೆ ಹದಿನೈದುವರೆಗೂ ಸಹ, ಏಪ್ರಿಲ್ ಹದಿನೈದುವರೆಗೆ ನೀರು ಬಿಡುಗಡೆ ಮಾಡಿದ್ರೆ ಮಾತ್ರ ನಮಗೆ ನಮ್ಮ ರೈತರಿಗೆ ಬಹಳ ಸಂಕಷ್ಟದಲ್ಲಿರುವಂತಹ ಸ್ಥಿತಿ ಬರುತ್ತೆ ಅಂತ ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದೀವಿ. ನಿನ್ನೆ ದಿನಾಂಕದಂದು ಸಹ ಪ್ರಾದೇಶಿಕ ಆಯುಕ್ತರು ವಿ ಸಿ ಮುಖಾಂತರ ನಮ್ಮ ಜಿಲ್ಲೆಯ ಸ್ಥಿತಿಗತಿ ಬಗ್ಗೆ ವಿಮರ್ಶೆಯನ್ನು ಮಾಡಿ ವಿಮರ್ಶಿಸಿದ್ದಾರೆ. ಸೊ ಅದರಂತೆ ನಾವು ಸಹ ಒಂದು ಡೀಟೇಲ್ ಪ್ರಪೋಸಲ್ ನಿನ್ನೆ ಸಂಜೆಗೂ ಸಹ ನಾವು ಹೋಬಳಿವಾರು ನಮ್ಮ ಭತ್ತ ಎಷ್ಟು ಹೆಕ್ಟೇರ್ ಇದೆ ಮತ್ತು ಯಾವ ಹಂತದಲ್ಲಿದೆ ಮತ್ತು ಎಷ್ಟು ದಿನ ನೀರು ಬಿಡುಗಡೆ ಮಾಡಬೇಕು ಅಂತ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಸಹ ನಾವು ಮನವಿಯನ್ನು ಮಾಡಿದ್ದೀವಿ. ಅವರು ಇವತ್ತು ಬೆಳಿಗ್ಗೆ ಉಪಮುಖ್ಯಮಂತ್ರಿ ಅವ್ರಿಗೂ ಸಹ ಭೇಟಿ ಮಾಡಿ ನಮ್ಮ ಜಿಲ್ಲೆಯಲ್ಲಿ ರೈತರು ಈ ತರ ಸಂಕಷ್ಟದಲ್ಲಿದ್ದಾರೆ, ನೀರು ಬಿಡುಗಡೆ ಮಾಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ನಾವು ಕಳಿಸಿರುವಂತಹ, ಸರ್ಕಾರ ಕಳಿಸಿರ್ತಕ್ಕಂಥ ಪ್ರಸ್ತಾವನೆಗಳು, ಮನವಿಗಳು ಪರಿಶೀಲನಾ ಹಂತದಲ್ಲಿದ್ದಾವೆ. ಸೊ ನಾವು ಒಟ್ಟಾರೆ ಹೇಳುವುದೇನೆಂದ್ರೆ, ನಮ್ಮ ಜಿಲ್ಲೆಯಲ್ಲಿ ರೈತರಿಗೆ ಯಾವುದೇ ರೀತಿಯ ಸಂಕಷ್ಟ ಆಗಲಾರ್ದಂತೆ ನಾವು ಸತತವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸದ್ಯಕ್ಕೆ ಸರ್ಕಾರ ಹಂತದಲ್ಲಿ ಪರಿಶೀಲನೆ ಹಂತದಲ್ಲಿದೆ. ಸೊ ಏನಾದ್ರೂ ಇದ್ರು ಮತ್ತು ನಾವು ಪರಿಶೀಲನೆ ಸಹ ಫಾಲೋ ಸಹ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ಸೂಕ್ತ ನಿರ್ದೇಶನ ಬಂದ ನಂತರ ನಾವು ಆ ಪ್ರಕಾರ ಕ್ರಮ ವಹಿಸ್ತೀವಿ ಅಂತ ನಮ್ಮ ಎಲ್ಲ ರೈತ ಬಾಂಧವ್ಯರಿಗೆ ಈ ಮೂಲಕ ತಿಳಿಸ್ತೇನೆ.